ಇಂದು ಬಿಹಾರ ಚುನಾವಣಾ ಅಖಾಡಕ್ಕೆ ಸಿದ್ದರಾಮಯ್ಯ ಎಂಟ್ರಿ. ವೋಟ್ ಅಧಿಕಾರ ಯಾತ್ರೆ ಮುಖಾಂತರವಾಗಿ ಅಧಿಕೃತ ಪ್ರವೇಶ. ಇವತ್ತು ಬಿಹಾರಕ್ಕೆ ತೆರಳಲಿರುವ ಸಿಎಂ ಸಿದ್ದರಾಮಯ್ಯ ಬೆಂಗಳೂರಿನಿಂದ ಉತ್ತರ ಪ್ರದೇಶದ ಗೋರಖ್ಪುರಕ್ಕೆ ಪ್ರಯಾಣ. ವಿಶೇಷ ವಿಮಾನದಲ್ಲಿ ಗೋರಖ್ಪುರಕ್ಕೆ ತೆರಳಲಿರುವ ಸಿಎಂ ಅಲ್ಲಿಂದ ಬಿಹಾರದ ಸಿವಾನ್ ಜಿಲ್ಲೆಗೆ ತೆರಳಿ ರ್ಯಾಲಿಯಲ್ಲಿ ಭಾಗಿಯಾಗಲಿದ್ದಾರೆ. ಮತಗಳ್ಳತನದ ವಿರುದ್ಧ ರಾಹುಲ್ ಗಾಂಧಿ ರ್ಯಾಲಿಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಿಂದುಳಿದ ಸಮುದಾಯಗಳ ಮತಗಳು ಹೆಚ್ಚಿರುವಂತ ಹಿನ್ನೆಲೆಯಲ್ಲಿ ರಾಹುಲ್ ಜೊತೆ ಬಿಹಾರದ ಜನರ ಗಮನವನ್ನ ಸೆಳೆಯಲಿದ್ದಾರೆ ಸಿಎಂ. ನೋಡಿ, ನಮ್ಮ ರಾಜ್ಯದ ಸಿಎಂ ಸಿದ್ದರಾಮಯ್ಯನವರನ್ನ ಪ್ರಮುಖವಾಗಿ ರಾಹುಲ್ ಗಾಂಧಿಯವರು ಗುರುತಿಸ್ತಾ ಇದ್ದಾರೆ, ಉತ್ತಮವಾದಂತ ಸ್ಥಾನಮಾನಗಳು ಸಿಗ್ತಾ ಇದೆ ಅನ್ನುವಂಥ ಲೆಕ್ಕಾಚಾರದ ಹಿಂದೆ ಪ್ರಮುಖವಾಗಿ ಹೇಳ್ತಾ ಇರೋದು ಏನು ಅಂದ್ರೆ ಹಿಂದುಳಿದ ಸಮುದಾಯಗಳ ಮತಗಳನ್ನ ಹೆಚ್ಚಿಸುವಂತ ನಿಟ್ಟಿನಲ್ಲಿ ಅಂತ. ಅಂದ್ರೆ ಹಿಂದುಳಿದ ಸಮುದಾಯಗಳ ನಾಯಕ ಅನ್ನುವಂತ ಹೆಸರನ್ನ ಸಿದ್ದರಾಮಯ್ಯನವರು ಆಲ್ರೆಡಿ ಗಳಿಸಿಬಿಟ್ಟಿದ್ದಾರೆ. ಹಿಂದುಳಿದ ಸಮುದಾಯಗಳ ಅಭಿವೃದ್ಧಿಗೆ ಅಂತ ಪ್ರಯತ್ನ ಪಡುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಮುಂಚೂಣಿಯಲ್ಲಿ ನಿಲ್ತಾರೆ ಅನ್ನುವಂಥ ಒಂದು ಮೆಸೇಜ್ ಪಾಸ್ ಆಗ್ಬಿಟ್ಟಿದೆ. ಗ್ಯಾರಂಟಿ ಯೋಜನೆಗಳು ಹಾಗೇನೆ ದೇಶವ್ಯಾಪಿ ಚರ್ಚೆಗಳಾಗಿರೋದು ಸಿದ್ದರಾಮಯ್ಯನವರಿಗೆ ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಸೀಮಿತವಾಗಿಲ್ಲ, ಅಕ್ಕಪಕ್ಕದ ರಾಜ್ಯಗಳಲ್ಲೂ ಕೂಡ ವರ್ಚಸ್ಸು ಅನ್ನೋದು ಇದೆ ಅನ್ನೋದು ಇದೆ. ಸೊ ಈ ಕಾರಣಕ್ಕಾಗಿ ಸಿದ್ದರಾಮಯ್ಯನವರನ್ನ ಬೇರೆ ಬೇರೆ ಸ್ಥಾನಮಾನಗಳನ್ನ ಕೊಟ್ಟು ಕಾಂಗ್ರೆಸ್ನವರು ಕಾಯ್ತಾ ಇದ್ದಾರೆ. ಸಿದ್ದರಾಮಯ್ಯನವರನ್ನ ರಾಷ್ಟ್ರಮಟ್ಟದ ನಾಯಕನನ್ನಾಗಿ ಮಾಡಬೇಕು ಅಂತ ಈ ಹಿಂದೆ ಕೆಲವೊಂದಷ್ಟಕ್ಕೆ ಇವರನ್ನ ಆಯ್ಕೆ ಮಾಡಿದಾಗ ಹೇಳಲಾಗ್ತಾ ಇತ್ತು. ಅದೇ ರೀತಿಯಾಗಿ ಇದೀಗ ಬಿಹಾರದ ಚುನಾವಣೆ, ಬಿಹಾರದಲ್ಲಿ ಹಿಂದುಳಿದ ಸಮುದಾಯಗಳ ಮತಗಳು ಹೆಚ್ಚಿದೆ. ಹಾಗಾಗಿ ಅಲ್ಲಿಗೆ ಹೊಂದಿಕೊಳ್ಳುವಂತ, ಅಲ್ಲಿನ ಜನರ ಗಮನ ಸೆಳೆಯುವಂತ, ಅಲ್ಲಿನ ಜನರನ್ನ ಮೆಚ್ಚಿಸುವಂತ ನಿಟ್ಟಿನಲ್ಲಿ ರಾಹುಲ್ ಗಾಂಧಿಯವರ ಪಕ್ಕದಲ್ಲಿ ಸಿದ್ದರಾಮಯ್ಯನವರು ಹಿಂದುಳಿದ ಸಮುದಾಯದ ನಾಯಕ ಅಂತ, ಪ್ರಭಾವಿ ಪ್ರಬಲ ನಾಯಕ ಅಂತ ಗುರುತಿಸ್ಕೊಂಡಿರುವಂತ ಸಿದ್ದರಾಮಯ್ಯನವರು ಇತ್ತು ಅಂತಂದ್ರೆ ವರ್ಚಸ್ಸು ದುಪ್ಪಟ್ಟಾಗತ್ತೆ, ಮತ ಸೆಳೆಯೋದಕ್ಕೆ ಈಸಿ ಆಗತ್ತೆ ಅನ್ನುವಂಥ ಕಾರಣಕ್ಕಾಗಿ ಸಿದ್ದರಾಮಯ್ಯನವರಿಗೆ ಆಹ್ವಾನ ಬಂದಿದೆ. ಈಗಾಗಲೇ D C M D K Shivakumar ಅವರು ಹೋಗಿ ಬಂದಿದ್ದಾರೆ. ಇದೀಗ ಸಿದ್ದರಾಮಯ್ಯನವರ ಸರದಿ, ಸಿಎಂ ಸಿದ್ದರಾಮಯ್ಯನವರು ತೆರಳ್ತಾ ಇದ್ದಾರೆ ಬಿಹಾರಕ್ಕೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.